ಇನ್ನು ರಮ್ಯಾಗೆ ಅಶ್ಲೀಲ ಮೆಸೇಜ್ ಕೇಸ್ನಲ್ಲಿ ಇದೆಂಥ ಕಣ್ಣೀರ ಕತೆ ಅಂತಿದೆ. ತನ್ನದಲ್ಲದ ತಪ್ಪಿಗೆ ಜೈಲು ಸೇರಿದ ಚಾಮರಾಜನಗರದ ಯುವಕನೊಬ್ಬ ಜೈಲು ಪಾಲಾಗಿರೋ ನಂಜೇದೇವನಪುರ ಗ್ರಾಮದ ಅಭಿಷೇಕ್ ಎಂಬಾತ. ದರ್ಶನ್ ಫ್ಯಾನ್ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ರಮ್ಯಾಗೆ ಅಶ್ಲೀಲ ಮೆಸೇಜ್ ಹಾಕಿದ್ದ. ಈ ಒಂದು ಹಿನ್ನೆಲೆಯಲ್ಲಿ ರಮ್ಯಾ ಅವರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ರು ಪೊಲೀಸ್ ಅಧಿಕಾರಿಗಳಿಗೆ. ಈಗ ಚಾಮರಾಜನಗರದಲ್ಲಿ ಅಭಿಷೇಕ್ ಎಂಬಾತನ ತಾಯಿ ಕಣ್ಣೀರಾಗ್ತಾ ಇದ್ದಾರೆ. ರಮ್ಯಾ ಮೇಡಮ್ ದಯವಿಟ್ಟು ಕ್ಷಮಿಸಿ, ನನ್ನ ಮಗನನ್ನ ವಾಪಸ್ ಕಳುಹಿಸಿಕೊಡಿ ಅಂತ ಕಣ್ಣೀರಾಗ್ತಾ ಇದ್ದಾರೆ. ರಮ್ಯಾಗೆ ಅಶ್ಲೀಲ ಮೆಸೇಜ್ ಕೇಸ್ನಲ್ಲಿ ಇದೆಂಥ ಕಣ್ಣೀರ ಕತೆ. ಈಗ ತನ್ನದಲ್ಲದ ತಪ್ಪಿಗೆ ಜೈಲು ಸೇರಿದ್ದಾನೆ ಯುವಕ, ಚಾಮರಾಜನಗರದ ಯುವಕ. ಜೈಲು ಪಾಲಾಗಿರೋ ನಂಜೇದೇವನಪುರ ಗ್ರಾಮದ ಅಭಿಷೇಕ್ ಎಂಬಾತ. ನನ್ನ ಮಗನಿಗೆ ದಿನಸಿ ಚೀಟಿ ಬರೆಯೋಕೂ ಬರಲ್ಲ, ಅಂಥದ್ರಲ್ಲಿ ನಿಮಗೆ ಹೇಗೆ ಕಮೆಂಟ್ ಮಾಡ್ತಾನೆ ಅಂತ ತಾಯಿ ಕಣ್ಣೀರು ಹಾಕಿದ್ದಾಳೆ. ರಮ್ಯಾ ಮೇಡಮ್ ಜೈಲಿಂದ ನನ್ನ ಮಗನನ್ನ ಬಿಡಿಸಿಕೊಡಿ, ನಿಮ್ಮ ಕಾಲಿಗೆ ಬೀಳ್ತೀವಿ, ನನ್ನ ಮಗನನ್ನ ಬಿಡಿಸಿಕೊಡಿ ಅಂತ ಗೋಗರಿತಿದ್ದಾರೆ ತಾಯಿ. ಕಣ್ಣೀರಾಕುತ್ತಾ ನಟಿ ರಮ್ಯಾಗೆ ಪೋಷಕರು ಕೈ ಮುಗಿದಿದ್ದಾರೆ. ಅಭಿಷೇಕ್ ತಂದೆ ಮಾದೇಶ್ ಬಲಗೈಗೆ ಸ್ಟ್ರೋಕ್ ಕೂಡ ಆಗಿದೆ.
ಅಷ್ಟು ಮಟ್ಟಿಗೆ ನೋಡ್ಕೊತೀನಿ ನಾನು.
ನಮ್ಮ ಒಂದು ಕುಟುಂಬದ ಪರಿಸ್ಥಿತಿ ಸರಿಯಾಗಿಲ್ಲ, ದಯವಿಟ್ಟು ನನ್ನ ಮಗನನ್ನು ಕಳಿಸಿಕೊಡಿ.
ಅವನೇ ಕುಡಿದೇವು ನಮ್ಮ ಸಾಕಿಲ್ಲ ಅವ್ರ ಅಪ್ಪ ನಮ್ಮ ಎಲ್ಲನೂ. ಈಗ ಇವತ್ತು ಹೋಗ್ಬೇಕು ನಮ್ಮ ಮನೆಗೆ ಪೂಜೆ ಇತ್ತು.
ಅಜ್ಜಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ತಾಯಿಗೆ ಆಪರೇಷನ್ ಆಗಿದೆ, ದಯವಿಟ್ಟು ನನ್ನ ಮಗನನ್ನು ಬಿಡಿಸಿಕೊಡಿ ಎಂದು ಗೋಗರಿತಿದ್ದಾರೆ ತಾಯಿ.
ಗಣಪತಿ ಉತ್ಸವ ಮಾಡಿದ್ರೆ ಮಡಗಿದ್ದೆ 2 ಮನ ಟ್ರೈನ್ ಹಾಕ್ಬೇಕು ಬನ್ನಿ ಅಜ್ಜಿ. ನಾನು ತಿಂದ್ಬಿಡಲ್ಲ ನಮ್ಮ ಮನೆದೇವ್ರ ಹಬ್ಬದ ದಿನ ಒತ್ತರ ನಾಗ ಇಷ್ಟು ತಿಂದಿದ್ದು ನನ್ನ ಗಂಡು ಅಷ್ಟು ಮಟ್ಟಿಗೆ ಹೊಂಟೋಯ್ತು. ಎಲ್ಲ ನಂಟರು ಹೆಸರು ಎಲ್ಲ ಇದ್ರು.
ಈಗ ಎಲ್ಲರನ್ನು.
ನೋಡ್ಕೊತಿದ್ದು ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ಮಿಸಸ್ಸು, ಅವ್ರಿಗೂ ಹಾರ್ಟ್ ಪೇಷಂಟು, ನಮ್ಗೆ ಸ್ಲೋಕ ಶುಗರ್ ಪೇಷಂಟು.
ನಾನು ಅವ್ರ ಅಮ್ಮ ಮೂರು ಜನನೂ ಅವನೇ ನೋಡ್ಕೊಂಡಿದ್ದಪ್ಪ. ಇವನಿಗೂ ಹೆಚ್ಚು ಕಮ್ಮಿ 2 ವರ್ಷ ಆಯಿತು. ನಂಗೆ
ಈಗ ಅವನೇ ಸಿಗಕಣ್ಣನ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದೇ ನಮ್ಗೆ ಅರ್ಥವಾಯ್ತಾ ಇಲ್ಲ.
ಅವನ್ನೇ ತಗೊಂಡಂಗೆ ಅವನೇ ಗೊತ್ತಾಗ್ತಾ ಇಲ್ಲ.
ದಯವಿಟ್ಟು ರಮ್ಯಾ ಮೇಡಮ್ಗೆ
ತಪ್ಪೇ
ಕೈ ಮುಗಿತೀನಿ
ಅವ್ನು ತಪ್ಪು
ಮಾಡಿಲ್ವಲ್ಲ ಮೇಡಮ್.
ರಮ್ಮ ಮೇಡಮ್ಗ, ನನ್ನ ಮೊಮ್ಮಗ ಏನೂ ತಪ್ಪು ಮಾಡಿಲ್ಲಪ್ಪ.
ಮಾಡಿಲ್ಲ ಅಂದ್ರೂ ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ರಮ್ಯಾ ಮೇಡಮ್ಮು ಬಿಡಿಸ್ಕೊಡ್ಬೇಕು ಕೇಳ್ತೀನಿ.
ನನ್ನ ಮೊಮ್ಮಗನ ಸದ್ಯ ಕಳಿಸ್ಕೊಡಿ ಅಂದಪ್ಪ. ನನ್ನ ಆಗು 2 ದಿವಸ ನನ್ನ ಮಗ ನನ್ನ ಸೊಸೆ ಇಬ್ಬರು ಹೋಗಿರು 3-4 ದಿವಸ.
ಅವರು ಕೇಳ ಹೆಂಗೋರಿ ತಕೊಳ್ಳೇಬೇಕು ಮೇಡಮ್ ನೀವು ಒಟ್ನಲ್ಲಿ. ನೀವ್ ಹೇಳಿ.
ನೀವು ಮೇಡಮು.
ನನ್ನ ಮೊಮ್ಮಗನ ಕಾಪಾಡಿ ಕಳಿಸ್ಕೊಡಿ ರಮ್ಮ ಮೇಡಮು. ನೀವು ಕೈ ಮುಗಿತೀನಿ, ನೀವು ಗಟ್ಟು ಬೀಳ್ತೀವಿ. ನನ್ನ ಮೊಮ್ಮಗನ ಕೈಲಿ ಅವನಿಗೆ ಒಂದು ಮೂವಿನ ಕವರ್ ಬರ್ಕೊಡೋರು ಬರತ್ತೀನಿಲ್ಲ. ಅದು ಅಷ್ಟರಲ್ಲಿ ಮುದ್ರೆಗಳು ಈಸ್ಕೊಂಡು ಮೊದ್ಲಾಗ ಅವ್ರು ಆಕ್ಷನ್ ತಗೊಳ್ಳಿ ಅವರಿಬ್ಬರನ್ನು. ನನ್ನ ಮೊಮ್ಮಗ ಅಯ್ಯೋ ನನ್ನ ಗಂಡು ಹೋಗೋದು ನಿಮ್ಮ.
ಆ ಥರ ಏನಾರ ಮಾಡಿದ್ರೆ ತಪ್ಪೇ. ಆ ಥರ ಮೆಸೇಜ್ ಮಾಡಿದ್ರೆ ನಮ್ಮ ಮಗನೇ ಆಗಿದ್ರು ಒಪ್ತೀನಿಲ್ಲ ನಾವು ಮೇಡಮ್.
ಮಾಡಿದ್ರೆ ನಾವು ಬೇಕಾದ್ರೆ ಹೋಯ್ತಾ ಇರಲಿಲ್ಲ ನಾವು.
ಒಟ್ನಲ್ಲಿ ಆ ಥರ ಎಲ್ಲ ಕಳಿಸ್ಬಾರ್ದು ಅನ್ನೋದು ನಮಗೂ ಗೊತ್ತು. ಆದ್ರೆ ಮಾಡಿಲ್ಲ ನನ್ನ ಮಗ. ಆದ್ರಿಂದ ನೀವು ಕಾರ್ತಿಕ್ ಕೀರ್ತಿನ ತಕ್ಕೊಂಡಿರೋದು ನಿಮ್ಮ ಹತ್ರ. ನನ್ನ ಮಗನ್ನ ಬಿಡಿಸ್ಬಿಟ್ಟು ಅವರಿಬ್ಬರನ್ನ ಎಂಕ್ವೈರಿ ತಕೊಳ್ಳೇಬೇಕು.
ಅವ್ರು ನನ್ನ ಮೊಮ್ಮ ಯಾಗ ಅನ್ಭೋಗ್ತಾನ ಆಗ ಅನ್ಭೋಗಿಸ್ಬೇಕು ಅವರು ಇಬ್ಬರು.
ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ಇವ ಅನ್ಭೋಗಿಸ್ತಾವನಲ್ಲ, ಆ ಥರ ಅನ್ಭೋಗಿಸ್ಬೇಕು ಅವರಿಬ್ರು ಅಷ್ಟೇ ಮೇಡಮ್ ಕೇಳ್ಕೊತಾ ಇರೋದು.
ಮರು ಮೋಸದಲ್ಲಿ ಇಸ್ಕೊಂಡು ಆ ಥರ ಕಳಿಸ್ಬಿಡು, ನನ್ನ ಮೊಮ್ಮಗನ ಕಳಿಸು.
ಆ ಥರ ಎಲ್ಲ ಕೆಟ್ಟದಾಗಿ ಮೆಸೇಜ್ ಮಾಡೋದು ತಪ್ಪು ಅಂತ ನಾವು ಬಿಡ್ಸಕ್ಕೆ ಹೋಯ್ತಿರ್ಲಿಲ್ಲ. ನನ್ನ ಮಗ ಆ ಥರ ಮಾಡಿದ್ರ ನಾವು
ಅವ್ನು ಇಂಗ್ಲೀಷ್ಲೇ ಬರೆಯಕ್ಕೆ ಬರಲ್ಲ
ಅವ್ನು ಹೋಗೋದು ಬರೋದು.
ಅನ್ಭೋಗ್ಸು ನೀವು ಜೈಲಿ ಅಂತ ಬಿಟ್ಬಿಡ್ತೀವಿ ನಾವು ಮೇಡಮ್.
ಯಾವನು ಏತಪ್ಪ.
ನಾವು ಆ ಥರ ಮಾಡಿಲ್ಲ ನನ್ನ ಮಗ, ಅವ್ನಿಗೆ ಬರೋದು ಇಲ್ಲ, ಮಾಡು.
ಕೈ ಮುಗಿತೀನಿ, ನಿಮ್ಗೆ ಅಡ್ಡು ಬೀಳ್ತೀವಿ.
ಆದ್ರಿಂದ ಅವು ಕಾರ್ತಿಕ್ ಕೀರ್ತಿನ ಎಂಕ್ವೈರಿ ತಕೊಳ್ಳೇಬೇಕು ಮೇಡಮ್ ನೀವು ಅನ್ಭೋಗಿಸ್ದಾಗ ಅವ್ರಿಗೆ ಗೊತ್ತಾಗೋದು. ಆ ಥರ ಕಳಿಸ್ದಾಗ ಅನ್ಭೋಗಿಸ್ಬೇಕು.
ಏನು.
ನನ್ನ.